ಕೆಟ್ಟ ಸಮಯ ಬರುವ ಮೊದಲು ಈ 7 ಸೂಚನೆ ಸಿಗುತ್ತವೆ. ನಿರ್ಲಕ್ಷಿಸದೆ ಪೂರ್ತಿ ಮಾಹಿತಿ ಕೇಳಿ, ಇಲ್ಲದಿದ್ದರೆ ಖಂಡಿತ ನಿಮಗೆ ದುರಾದೃಷ್ಟ ಒಕ್ಕರಿಸುವುದು ತಿಳಿಯದೆ ಕಷ್ಟಕ್ಕೆ ಸಿಲುಕುತ್ತೀರಾ. ಜೀವನದಲ್ಲಿ ಒಳ್ಳೆಯದು ಮತ್ತು ಕೆಟ್ಟ ಸಮಯ ಅವು ಬರುವ ಮೊದಲು ಸೂಚಿಸುತ್ತವೆ. ಅಂತಹ ಚಿಹ್ನೆಗಳನ್ನು ಧರ್ಮಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಚಿಹ್ನೆಗಳು ಹಣ, ಗೌರವ, ಸಂಬಂಧಗಳು, ಅಪಘಾತಗಳು, ಜಗಳ ಇತ್ಯಾದಿಗಳೊಂದಿಗೆ ಸಂಬಂಧ ಹೊಂದಿವೆ ಎಂದು ಹೇಳುತ್ತವೆ. ಒಬ್ಬ ವ್ಯಕ್ತಿಯು ತಿಳಿದಿದ್ದರೆ ಅವನು ಈ ಸಂಕೇತಗಳನ್ನು ಸುಲಭವಾಗಿ ಗುರುತಿಸಬಹುದು ಮತ್ತು ಸಮಯಕ್ಕೆ ಹಾನಿಯನ್ನು ತಡೆಯಬಹುದು ಅಥವಾ ಕಡಿಮೆ ಮಾಡಬಹುದು. ಇದರ ಬಗ್ಗೆ ತಿಳಿಯುವ ಮೊದಲು ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಎಂದು ಬರೆಯಿರಿ. ಅಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ಶನಿಯ ನಕಾರಾತ್ಮಕ ಪರಿಣಾಮ. ಜ್ಯೋತಿಷ್ಯದಲ್ಲಿ ಶನಿಯನ್ನು ನ್ಯಾಯದೇವತೆ ಎಂದು ಕರೆಯಲಾಗುತ್ತದೆ. ಶನಿಯ ಕ್ರೂರ ದೃಷ್ಟಿಯು ವ್ಯಕ್ತಿಯ ಜೀವನವನ್ನ ಬಿಕ್ಕಟ್ಟಿಗೆ, ಸಮಸ್ಯೆಯಾಗಿ ಮಾಡಲು ಕಾರಣವಾಗುತ್ತದೆ. ಶನಿಯ ಅಶುಭ ಪರಿಣಾಮಗಳನ್ನು ಸೂಚಿಸುವ ಅಥವಾ ಜೀವನದಲ್ಲಿ ನಶಿಸುವ ಕೆಟ್ಟ ಘಟನೆಗಳನ್ನು ಸೂಚಿಸುವ ಚಿಹ್ನೆಗಳ ಬಗ್ಗೆ ಇಲ್ಲಿವೆ. ಪಾದರಕ್ಷೆ ಕಳ್ಳತನ. ಶೂಗಳು ಮತ್ತೆ ಮತ್ತೆ ಕಳುವಾದರೆ ಆಗ ಜಾತಕದ ಮೇಲೆ ಶನಿ ಕಾಟವಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಇದನ್ನು ತಪ್ಪಿಸಲು ಶನಿಯ ಅಶುಭ ಪರಿಣಾಮವನ್ನು ಕಡಿಮೆ ಮಾಡಲು ಕ್ರಮಗಳನ್ನು ತೆಗೆದುಕೊಳ್ಳಲೇಬೇಕು. ಕೆಟ್ಟ ಕನಸುಗಳು. ಪ್ರತಿದಿನ ದುಸ್ವಪ್ನಗಳು ಬೀಳುತ್ತಿದ್ದರೆ ಮನೆಯಲ್ಲಿ ಜಗಳವಾಗುವ ಸಂಕೇತ ಅಥವಾ ಮನೆಯ ಸದಸ್ಯನೊಂದಿಗೆ ತೊಂದರೆಯ ಸಂಕೇತವಾಗಿದೆ. ಯಾರಿಗೂ ದುಸ್ವಪ್ನಗಳನ್ನು ಹೇಳಬೇಡಿ. ಕೆಟ್ಟ ಕನಸುಗಳು ಬೀಳದಂತೆ ದೇವರನ್ನ ಪ್ರತಿದಿನವೂ ಪ್ರಾರ್ಥಿಸಿಯೇ ಮಲಗಿರಿ. ಹಣ ನಷ್ಟ. ಅನಗತ್ಯ ಹಾನಿಯಾದರೆ, ಹಣ ಬರುವುದು ನಿಂತು ಹೋದರೆ ಆಗ ಶನಿ ಅಶುಭ ಪರಿಣಾಮ ಬೀರಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಶನಿಯ ಇಂತಹ ಸಮಸ್ಯೆಗಳು ಎಷ್ಟು ಹಣವನ್ನು ಕಳೆದುಕೊಳ್ಳುತ್ತದೆ ಎಂದರೆ ತನ್ನನ್ನು ಉಳಿಸಿಕೊಳ್ಳಲು ಒಬ್ಬರು ಸಾಲ ತೆಗೆದುಕೊಳ್ಳಬೇಕಾಗಿ ಬಂದರೂ ಬರಬಹುದು. ಕಣ್ಣು ಸೆಳೆತ. ಮಹಿಳೆಯ ಬಲ ಅಂಗ ಅಥವಾ ಕಣ್ಣು ಮತ್ತು ಪುರುಷನ ಎಡ ಅಂಗ ಅಥವಾ ಕಣ್ಣು ಬಡಿದರೆ ಒಳ್ಳೆಯದಲ್ಲ. ಹೀಗಾದಾಗಲೆಲ್ಲ ದೇವರಲ್ಲಿ ಪ್ರಾರ್ಥಿಸಿ ಸಕಾರಾತ್ಮಕವಾಗಿ ಚಿಂತಿಸಿ.
ಹಲ್ಲಿಗಳ ಜಗಳ. ಹಲ್ಲಿಗಳ ಜಗಳ ಸಹ ಬಿಕ್ಕಟ್ಟಿನ ಸಂಕೇತವಾಗಿದೆ. ಇದು ಸಂಭವಿಸುವುದನ್ನು ನೀವು ಎಂದಾದರೂ ನೋಡಿದರೆ ಹಲ್ಲಿಗಳನ್ನು ಬೇರ್ಪಡಿಸಿ. ಮಾದಕ ವಸ್ತುಗಳಿಗೆ ವ್ಯಸನಿ. ಒಬ್ಬ ವ್ಯಕ್ತಿಯು ಇದ್ದಕ್ಕಿದ್ದಂತೆ ಆಲ್ಕೋಹಾಲ್ ಅಥವಾ ಡ್ರಗ್ಸ್ ಸೇವಿಸುವ ಅಭ್ಯಾಸ ಹೆಚ್ಚಿಸಿದರೆ, ಅವನು ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಗುರುತಿಸದಿದ್ದರೆ ಅದು ಕೆಟ್ಟ ಸಮಯದ ಸಂಕೇತ. ಇಂತಹ ಪರಿಸ್ಥಿತಿಯಲ್ಲಿ ವ್ಯಕ್ತಿಯು ಸಕಾಲದಲ್ಲಿ ಚೇತರಿಸಿಕೊಳ್ಳಬೇಕು. ನಿದ್ರಾಹೀನತೆ. ಒಬ್ಬ ಸದಸ್ಯ ಇದ್ದಕ್ಕಿದ್ದಂತೆ ಮನೆಯಲ್ಲಿ ನಿದ್ರಾಹೀನತೆಯಿಂದ ಕಾಡಿದರೆ ಅದು ಬಿಕ್ಕಟ್ಟಿನ ಸಂಕೇತವೂ ಆಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರತಿ ರಾತ್ರಿ ಹನುಮಾನ್ ಚಾಲೀಸ್ ಓದುವ ಮೂಲಕ ಅಥವಾ ದೇವರನ್ನು ಪ್ರಾರ್ಥಿಸುವ ಮೂಲಕ ನಿದ್ರೆ ಮಾಡಿ. ಕೆಟ್ಟ ಸಮಯ ಬರುವ ಮುಂಚೆ ಸಿಗುವ ಸೂಚನೆಗಳು ಸಾಮಾನ್ಯವಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತವೆ. ಆದರೆ ಇನ್ನೂ ಮುಖ್ಯ ಕೆಲವು ಸಾಮಾನ್ಯ ಚಿಹ್ನೆಗಳನ್ನು ನೀವು ಗುರುತಿಸಬಹುದು. ವೈಯಕ್ತಿಕ ಮತ್ತು ಭಾವನಾತ್ಮಕ ಸೂಚನೆಗಳು. ಹೆಚ್ಚಿದ ಆತಂಕ ಮತ್ತು ಒತ್ತಡ. ಇದ್ದಕ್ಕಿದ್ದಂತೆ ಆತಂಕ, ಚಿಂತೆ ಅಥವಾ ಒತ್ತಡದ ಮಟ್ಟಗಳು ಹೆಚ್ಚಾಗುವುದು. ಸಣ್ಣ ಸಣ್ಣ ವಿಷಯಗಳಿಗೂ ಅತಿಯಾಗಿ ಪ್ರತಿಕ್ರಿಯಿಸುವುದು. ಮನೆಯಲ್ಲಿ ಸಾಂಬಾರ್ ಪುಡಿ, ಅರಿಶಿಣ, ಕುಂಕುಮಕ್ಕೆ ಹುಳು ಬೀಳುವುದು. ನಿದ್ರಾಹೀನತೆ ಅಥವಾ ಅತಿಯಾದ ನಿದ್ರೆ. ನಿದ್ರೆಯ ಮಾದರಿಯಲ್ಲಿ ಅಡಚಣೆಗಳು, ನಿದ್ರೆ ಮಾಡಲು ಕಷ್ಟಪಡುವುದು ಅಥವಾ ಸಾಮಾನ್ಯಕ್ಕಿಂತ ಹೆಚ್ಚು ನಿದ್ರೆ ಮಾಡುವುದು ಅಥವಾ ಕನಸಿನಲ್ಲಿ ನೀರು, ಮಲಮೂತ್ರ ಕಾಣುತ್ತದೆ. ಹತಾಶೆ ಅಥವಾ ದುಃಖ. ಯಾವುದೇ ನಿರ್ದಿಷ್ಟ ಕಾರಣವಿಲ್ಲದೆ ನಿರಂತರ ಹತಾಶೆ, ನಿರಾಶೆ ಅಥವಾ ದುಃಖದ ಭಾವನೆ. ಆಸಕ್ತಿ ಕಳೆದುಕೊಳ್ಳುವುದು. ಹಿಂದೆ ಆನಂದಿಸುತ್ತಿದ್ದ ಚಟುವಟಿಕೆಗಳು ಅಥವಾ ಹವ್ಯಾಸಗಳಲ್ಲಿ ಆಸಕ್ತಿ ಕಳೆದುಕೊಳ್ಳುವುದು. ಸಾಮಾಜಿಕವಾಗಿ ದೂರಾಗುವುದು. ಸ್ನೇಹಿತರು ಮತ್ತು ಕುಟುಂಬದಿಂದ ದೂರ ಉಳಿಯಲು ಪ್ರಾರಂಭಿಸುವುದು, ಒಂಟಿತನವನ್ನು ಅನುಭವಿಸುವುದು. ಏಕಾಗ್ರತೆಯ ಕೊರತೆ. ಯಾವುದೇ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಲು ಕಷ್ಟವಾಗುವುದು. ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಕುಸಿಯುವುದು. ಕೋಪ ಅಥವಾ ಕಿರಿಕಿರಿ. ಸಣ್ಣ ಸಣ್ಣ ವಿಷಯಗಳಿಗೂ ಅತಿಯಾಗಿ ಕೋಪಗೊಳ್ಳುವುದು ಅಥವಾ ಕಿರಿಕಿರಿಗೊಳ್ಳುವುದು. ಆರ್ಥಿಕ ಸೂಚನೆಗಳು. ಹಣಕಾಸಿನ ಒತ್ತಡ, ಅನಿರೀಕ್ಷಿತ ಖರ್ಚುಗಳು ಅಥವಾ ಆದಾಯದಲ್ಲಿ ಇಳಿಕೆ. ಹೂಡಿಕೆಗಳಲ್ಲಿ ನಷ್ಟ. ಷೇರುಪೇಟೆ ಅಥವಾ ಇತರ ಹೂಡಿಕೆಗಳಲ್ಲಿ ಇದ್ದಕ್ಕಿದ್ದಂತೆ ನಷ್ಟವಾಗುವುದು. ಕೆಲಸದಲ್ಲಿ ಸಮಸ್ಯೆಗಳು. ಕೆಲಸ ಕಳೆದುಕೊಳ್ಳುವ ಭೀತಿ, ಉದ್ಯೋಗದಲ್ಲಿನ ಅಸ್ಥಿರತೆ ಅಥವಾ ಆದಾಯದಲ್ಲಿ ಇಳಿಕೆ.
ಸಂಬಂಧಗಳಲ್ಲಿನ ಸೂಚನೆಗಳು. ವೈಯಕ್ತಿಕ ಸಂಬಂಧಗಳಲ್ಲಿ ಬಿರುಕು. ಕುಟುಂಬ ಸದಸ್ಯರು, ಸ್ನೇಹಿತರು ಅಥವಾ ಪಾಲುದಾರರೊಂದಿಗೆ ಆಗಾಗ್ಗೆ ವಾದಗಳು ಅಥವಾ ಭಿನ್ನಾಭಿಪ್ರಾಯಗಳು. ಸಂವಹನ ಕೊರತೆ. ಸಂಬಂಧಗಳಲ್ಲಿ ಸಂವಹನ ಕಡಿಮೆಯಾಗುವುದು ಅಥವಾ ತಪ್ಪಾಗಿ ಅರ್ಥೈಸಿಕೊಳ್ಳುವುದು. ಆರೋಗ್ಯ ಸಂಬಂಧಿತ ಸೂಚನೆಗಳು. ಆರೋಗ್ಯ ಹದಗೆಡುವುದು. ಯಾವುದೇ ನಿರ್ದಿಷ್ಟ ಕಾರಣವಿಲ್ಲದೆ ದೈಹಿಕ ಆರೋಗ್ಯ ಹದಗೆಡುವುದು, ಆಗಾಗ್ಗೆ ಕಾಯಿಲೆ ಬೀಳುವುದು. ಶಕ್ತಿ ಕಳೆದುಕೊಳ್ಳುವುದು, ನಿರಂತರ ಆಯಾಸ ಅಥವಾ ಶಕ್ತಿ ಇಲ್ಲದಿರುವುದು. ಇತರ ಸೂಚನೆಗಳು. ದುರಾದೃಷ್ಟಕರ ಘಟನೆಗಳು, ಸಣ್ಣ ಪುಟ್ಟ ಅಪಘಾತಗಳು ಅಥವಾ ಪದೇ ಪದೇ ಅಡೆತಡೆಗಳು ಉಂಟಾಗುವುದು. ಅನಿರೀಕ್ಷಿತ ಸಮಸ್ಯೆಗಳು. ಸಾಮಾನ್ಯವಾಗಿ ಸುಗಮವಾಗಿ ನಡೆಯುತ್ತಿದ್ದ ವಿಷಯಗಳಲ್ಲಿ ಅನಿರೀಕ್ಷಿತ ಸಮಸ್ಯೆಗಳು ಎದುರಾಗುವುದು. ಅಂತರಂಗದ ಧ್ವನಿ. ಕೆಲವೊಮ್ಮೆ ನಿಮ್ಮ ಅಂತರಂಗದ ಧ್ವನಿ ಅಥವಾ ಅಂತಃಪ್ರಜ್ಞೆ ಕೆಟ್ಟದ್ದೇನೋ ಸಂಭವಿಸಲಿದೆ ಎಂದು ಎಚ್ಚರಿಸಬಹುದು. ಈ ಸೂಚನೆಗಳು ಕಾಣಿಸಿಕೊಂಡಾಗ ಅವುಗಳನ್ನು ನಿರ್ಲಕ್ಷಿಸದೆ ಪರಿಸ್ಥಿತಿಯನ್ನು ವಿಶ್ಲೇಷಿಸಿ ಅಗತ್ಯ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಅಥವಾ ಸೂಕ್ತ ಬೆಂಬಲವನ್ನು ಪಡೆಯುವುದು ಮುಖ್ಯ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.